ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಸ್ಟಾರ್ ಚಿತ್ರವನ್ನು ತೋರಿಸಿದಾಗ ಒಂದು ಬಾರಿ ಚಪ್ಪಾಳೆಯನ್ನು ತಟ್ಟಬೇಕು. ಮೂನ್ ಚಿತ್ರವನ್ನು ತೋರಿಸಿದಾಗ ಎರಡು ಬಾರಿ ಚಪ್ಪಾಳೆಯನ್ನು ತಟ್ಟಬೇಕು. ಹಾಗೆಯೇ ಸೂರ್ಯನ ಚಿತ್ರವನ್ನು ತೋರಿಸಿದಾಗ ಮೂರು ಬಾರಿ ಚಪ್ಪಾಳೆಯನ್ನು ತಟ್ಟಬೇಕು. ಹಾಗಾದರೆ ಈಗ ಈ ಸೂಚನೆಗಳನ್ನು ಗಮನದಲ್ಲಿಟ್ಕೊಂಡು ಚಟುವಟಿಕೆಯನ್ನು ಮಾಡ್ತೀರಿ ಅಲ್ವಾ ಮಕ್ಕಳೇ? ವಿದ್ಯಾರ್ಥಿಗಳು ಪ್ರತಿದಿನ ಮಾಡುವಂತಹ ಸರಳ ಕಾರ್ಯ ಹಾಗೂ ಜವಾಬ್ದಾರಿಗಳ ಕುರಿತಾಗಿ ಒಂದು ಪಟ್ಟಿ ಮಾಡುವುದು. ಇಂತಹ ಜವಾಬ್ದಾರಿಗಳು ಹಾಗೂ ಅವುಗಳನ್ನು ನಿರ್ವಹಿಸುವ ಮಕ್ಕಳ ಹೆಸರುಗಳನ್ನು ಬರೆದ ಚಾರ್ಟ್ ಸಿದ್ಧಪಡಿಸುವುದು. ಪ್ರತಿ ಜವಾಬ್ದಾರಿಗಳಿಗೆ ಸಂಬಂಧಿಸಿದಂತೆ ಚಿತ್ರಗಳಿರುವ ಬ್ಯಾಡ್ಜ್ಗಳನ್ನು ತಯಾರಿಸಿ ಅವುಗಳನ್ನು ಆಯಾ ಮಂತ್ರಿಗಳು ಧರಿಸಲು ತಿಳಿಸುವುದು. ತರಗತಿಯ ಪ್ರತಿ ಮಕ್ಕಳಿಗೂ ಅವಕಾಶ ಸಿಗುವಂತೆ ನೋಡಿಕೊಳ್ಳುವುದು. ಮಕ್ಕಳು ಸ್ವತಂತ್ರವಾಗಿ ತಮಗೆ ನಿರ್ವಹಿಸಿದ ಕಾರ್ಯವನ್ನು ಮಾಡುತ್ತಿದ್ದಾರೆಯೇ ಎಂದು ಗಮನಿಸುವುದು. ಅವಧಿ ಎರಡು, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ. ಒಂದು ಸಾಲಿನಲ್ಲಿ ವಿವಿಧ ಹತ್ತು ವಸ್ತುಗಳನ್ನು ಇಡುವುದು. ಮಕ್ಕಳು ಪ್ರತಿ ವಸ್ತುವನ್ನು ಸ್ಪರ್ಶಿಸಿ ಎಣಿಸುವುದು. ನಂತರ ತಮ್ಮ ತರಗತಿಯ ಮಕ್ಕಳನ್ನು ಎಣಿಸುವುದು. ಅವಧಿ ನಾಲ್ಕು, ಸೃಜನಶೀಲ ಕಲೆ. ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಿ ಹಳೆಯ ದಿನಪತ್ರಿಕೆಯಲ್ಲಿನ ಪ್ರಾಣಿ, ಹೂವು, ಮನೆ, ಗಿಡ ಇತ್ಯಾದಿ ಚಿತ್ರಗಳನ್ನು ಕತ್ತರಿಸಿ ಅದನ್ನು ರಟ್ಟಿನ ಮೇಲೆ ಅಂಟಿಸಲು ಹೇಳುವುದು. ನಂತರ ಅದನ್ನು ಬೇರೆ ಬೇರೆ ಆಕಾರದ ಆರೇಳು ತುಂಡುಗಳಾಗಿ ಕತ್ತರಿಸುವುದು. ಟ್ಯಾನ್ಗ್ರಾಮ್ ಮಾದರಿಯಲ್ಲಿ ಕತ್ತರಿಸಿದ ತುಂಡುಗಳನ್ನು ಮತ್ತೆ ಮೊದಲಿನ ಚಿತ್ರ ಬರುವಂತೆ ಜೋಡಿಸಲು ಹೇಳುವುದು.
ಆರೋಗ್ಯ ಮತ್ತು ಪರಿಸರ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ ಎಂಟರಲ್ಲಿ ಅಭ್ಯಾಸದ ಹಾಳೆ ಎಚ್ ಡಬ್ಲ್ಯೂ ಎಂಟರ ಚಟುವಟಿಕೆಯಾದ ಕುಟುಂಬದ ಸದಸ್ಯರ ಭಾವಚಿತ್ರಗಳನ್ನು ಅಂಟಿಸಲು ತಿಳಿಸುವುದು. ನಂತರ ಸದಸ್ಯರ ಬಗ್ಗೆ ಮಾತನಾಡಲು ಹೇಳುವುದು. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ. ಮಕ್ಕಳಿಗೆ ಹೊಸ ಪ್ರಾಸಗೀತೆಯನ್ನು ಹೇಳುವುದು. ಹಾಡು ಹೇಳುವಾಗ ಪ್ರಾಸಪದಗಳನ್ನು ಸ್ವಲ್ಪ ಒತ್ತಿ ಹೇಳುವುದು. ಪ್ರಾಸಗೀತೆಗೆ ತಕ್ಕಂತೆ ಅಭಿನಯಿಸಲು ತಿಳಿಸುವುದು. ಒತ್ತಿ ಹೇಳಿದ ಪದಗಳನ್ನು ಪ್ರತ್ಯೇಕವಾಗಿ ಹೇಳಿಸುವುದು. ಪ್ರಾಸಗೀತೆಯಲ್ಲಿಯ ಪ್ರಾಸಪದಗಳನ್ನು ಪರಿಚಯಿಸಿ ಅದಕ್ಕೆ ಮತ್ತೆ ಇನ್ನೊಂದು ಪ್ರಾಸಪದ ಸೇರಿಸುವುದು. ಶಿಕ್ಷಕರು ಮೊದಲು ತಮಗೆ ಇಷ್ಟವಾದ ಅಂಶಗಳು, ಇಷ್ಟವಾಗದ ಅಂಶಗಳನ್ನು ಮಕ್ಕಳ ಜೊತೆ ಹಂಚಿಕೊಳ್ಳಬೇಕು. ನಂತರ ಪ್ರತಿ ಮಗುವಿಗೆ ತನಗೆ ಇಷ್ಟವಾದ, ಇಷ್ಟವಾಗದ ಅಂಶಗಳ ಬಗ್ಗೆ ಯೋಚಿಸಿ ಮುಕ್ತವಾಗಿ ಮಾತನಾಡಲು ಅವಕಾಶ ನೀಡಬೇಕು. ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸುವುದರ ಜೊತೆ ಕೆಲವೊಂದು ಜವಾಬ್ದಾರಿ ತೆಗೆದುಕೊಳ್ಳುವಂತೆ ಪ್ರೇರೇಪಿಸುವುದು. ಬಿಳಿ ಹಾಳೆಯನ್ನು ನೀಡಿ ತನಗೆ ಇಷ್ಟವಾದ ತಿಂಡಿ, ಗೊಂಬೆ, ಪ್ರಾಣಿ, ಪಕ್ಷಿ, ವ್ಯಕ್ತಿ, ಹೂ ಇತ್ಯಾದಿ ಚಿತ್ರಗಳನ್ನು ಬರೆದು ಬಣ್ಣ ತುಂಬಿ ಹೆಸರಿಸಲು ಹೇಳುವುದು. ಕನ್ನಡ ಅಭ್ಯಾಸ ಪುಸ್ತಕದ ಪುಟ ಸಂಖ್ಯೆ ಎಂಟರಲ್ಲಿನ ಇ ಸಿ ಎಂಟು ಅಭ್ಯಾಸ ಹಾಳೆಗಳಲ್ಲಿ ಚಿತ್ರಗಳನ್ನು ಗಮನಿಸಿ ಇಷ್ಟದ ಚಿತ್ರಕ್ಕೆ ಹಸಿರು ಬಣ್ಣ, ಇಷ್ಟವಿಲ್ಲದಿರುವ ಚಿತ್ರದ ವೃತ್ತಕ್ಕೆ ಕೆಂಪು ಬಣ್ಣ ಹಾಕುವಂತೆ ಸುಗಮಕಾರರು ಮಕ್ಕಳಿಗೆ ತಿಳಿಸುವುದು. ಎರಡು ಎ ಫೋರ್ತ್ ಅಳತೆಯ ಹಾಳೆಗಳನ್ನು ಮಡಚಿ ಪಿನ್ ಮಾಡುವ ಮೂಲಕ ಪ್ರತಿ ಮಗುವಿಗೂ ತನ್ನದೇ ಆದ ಪುಟ್ಟ ನೋಟ್ ಪುಸ್ತಕವನ್ನು ಒದಗಿಸುವುದು. ಇದರಲ್ಲಿ ಮಕ್ಕಳು ಸೂಚಿತ ವಿಷಯದ ಬಗ್ಗೆ ಚಿತ್ರ ಬಿಡಿಸಲು ಅಥವಾ ಬರೆಯಲು ತಿಳಿಸುವುದು.
ಅವಧಿ ಆರು, ಹೊರಾಂಗಣ ಆಟ.
ಮೆಟ್ಟಿಲುಗಳಿರುವ ಯಾವುದಾದರೂ ಪ್ರದೇಶದಲ್ಲಿ ಮಕ್ಕಳು ಮೆಟ್ಟಿಲುಗಳನ್ನು ಹತ್ತಲು ಹಾಗೂ ಇಳಿಯಲು ಸೂಚಿಸುವುದು.
ಅವಧಿ ಏಳು, ಕಥಾ ಸಮಯ. ಈ ಕಥೆಯಲ್ಲಿ ಬರುವ ಪಾತ್ರಗಳು: ಮಂಕಿ ಮಂಗ ಅಂದರೆ ಮೋನು, ರ್ಯಾಬಿಟ್ ಮೊಲ ಅಂದರೆ ಬನ್ನಿ, ಫಾಕ್ಸ್ ನರಿ ಅಂದರೆ ವಿಕ್ಸಿ, ಪ್ಯಾರೆಟ್ ಗಿಳಿ ಅಂದರೆ ಮಿಟ್ಟು, ಒಂದಿನ ಮೋನು ಸ್ಟೋರಿ ಬುಕ್ ಓದ್ಬೇಕು ಅಂತ ಆಸೆ ಆಯ್ತು ಅದಕ್ಕೆ. ಅದು ಸ್ಟೋರಿ ಬುಕ್ ಅನ್ನು ತೆಗೆದುಕೊಳ್ಬೇಕು ಅಂತ ಬುಕ್ ಸ್ಟಾಲಿಗೆ ಬಂತು. ಬುಕ್ ಅನ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಾ ಅದಕ್ಕೆ ನಾನೊಬ್ನೇ ಸ್ಟೋರಿ ಬುಕ್ ಓದ್ಲಿಕ್ಕೆ ಬೇಸರ, ಅದಕ್ಕೆ ಯಾರಾದ್ರೂ ನನಗೆ ಜೊತೆ ಬೇಕು ಅಂತ ಅದು ಬನ್ನಿ ಹತ್ರ ಬಂತು. ಬನ್ನಿ ಕೇಳ್ತು, ಬನ್ನಿ ಬನ್ನಿ ನೀನ್ ನನ್ ಜೊತೆ ಸ್ಟೋರಿ ಬುಕ್ ಓದಕ್ ಬರ್ತೀಯಾ ಅಂತ ಕೇಳ್ತು. ಅದಕ್ಕೆ ಬನ್ನಿ ಹೇಳುತ್ತೆ, ನೋ I am sorry, ನಾನ್ ನಿನ್ ಜೊತೆ ಸ್ಟೋರಿ ಬುಕ್ ಓದಕ್ ಬರಕ್ಕಾಗೋದಿಲ್ಲ, ಯಾಕಂದ್ರೆ ನನ್ ಮೊಬೈಲಲ್ಲಿ ಗೇಮ್ಸ್ ಆಡೋದಿದೆ ಅಂತ ಹೇಳ್ತು. ಮತ್ತೆ ಮೋನು ವಿಕ್ಸಿ ಹತ್ರ ಬಂತು. ವಿಕ್ಸಿ ಕೇಳ್ತು, ವಿಕ್ಸಿ ವಿಕ್ಸಿ ನೀನ್ ನನ್ ಜೊತೆ ಸ್ಟೋರಿ ಬುಕ್ ಓದಕ್ ಬರ್ತೀಯಾ ಅಂತ ಕೇಳ್ತು. ಅದಕ್ಕೆ ವಿಕ್ಸಿ ಹೇಳ್ತು, ನೋ I am sorry, ನಾನ್ ನಿನ್ ಜೊತೆ ಸ್ಟೋರಿ ಬುಕ್ ಓದಕ್ಕಾಗೋದಿಲ್ಲ, ಯಾಕಂದ್ರೆ ನಾನು ಟ್ಯಾಬಲ್ಲಿ ಗೇಮ್ಸ್ ಆಡೋದಿದೆ, ಅದಕ್ಕೆ ನಾನು ಬರೋದಿಲ್ಲ, ಹಾಗೆ ಕಾರ್ಟೂನ್ ಕೂಡ ನೋಡೋದಿದೆ, ಅದಕ್ಕೆ ನಾನು ಬರೋದಿಲ್ಲ ಅಂತ ಹೇಳ್ತು. ಹಾಗೆ ಮೋನು ಮತ್ತೆ ತನ್ನ ಜೊತೆ ಸ್ಟೋರಿ ಬುಕ್ ಅನ್ನು ಆಡ್ ಯಾರು ಬರ್ತಾರೆ ಅಂತ ಕೇಳ್ತಾ ಕೇಳ್ತಾ ಮಿಟ್ಟು ಹತ್ರ ಬಂತು. ಮಿಟ್ಟು ಕೇಳ್ತು, ಮಿಟ್ಟು ಮಿಟ್ಟು ನೀನ್ ನನ್ ಜೊತೆ ಸ್ಟೋರಿ ಬುಕ್ ಓದಕ್ ಬರ್ತೀಯಾ ಅಂತ ಕೇಳ್ತು. ಅದಕ್ಕೆ ಮಿಟ್ಟು ಹೇಳುತ್ತೆ, ಹೋ I am ready, ನಾನು ಓದೋಕೆ ನಿನ್ ಜೊತೆ ಬರ್ಲಿಕ್ ಬರ್ತೀನಿ ಅಂತ ಹೇಳ್ತು. ಅವಾಗ ಮೋನುಗೆ ತುಂಬಾ ಸಂತೋಷ ಆಗುತ್ತೆ. ಆಗ ವಿಟ್ಟು ಮತ್ತೆ ಮೋನು ಎರಡೂ ಸೇರ್ಕೊಂಡು ಕತೆ ಪುಸ್ತಕ ಓದಿದ್ದು. ಮಿಟ್ಟು ಹೇಳ್ತು, ಚೆನ್ನಾಗಿದೆ, ತುಂಬಾ ಅರ್ಥಗರ್ಭಿತವಾದಂತಹ ಕತೆ ಇದೆ ಅಂತ ಹೇಳ್ತು. ಅದಕ್ಕೆ ಮೋನು ಹೇಳುತ್ತೆ, ನಾವಿಬ್ರೂ ಸೇರಿ ಕತೆಯನ್ನು ಓದಿದ್ರೆ, ಗೆಳೆಯರ ಜೊತೆ ಸ್ಟೋರಿ ಬುಕ್ ಅನ್ನು ಓದಿದ್ರೆ ಎಷ್ಟು ಮಜವಾಗಿರುತ್ತೆ ಅಂತ ಹೇಳ್ತು. ಮಿಟ್ಟು ಕೂಡ ತುಂಬಾ ಖುಷಿಯಿಂದ ಕತೆ ಪುಸ್ತಕವನ್ನು ಓದಿದಂತ ತನ್ನ ಅನುಭವಗಳನ್ನ ಹಂಚ್ಕೊಳ್ತು.
ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.